ಹೋರಾಟ ಮಾಡುವಂತ ಪರಿಸ್ಥಿತಿ ಹೇಗಿತ್ತು ನಾವತ್ತೇನು ಗೊತ್ತಿಲ್ಲ. ನಮ್ಮ ತಂದೆ ತಾಯಿ ನಮ್ಮನ್ನೆಲ್ಲ ಚೆನ್ನಾಗಿ ಇಟ್ಟಿದ್ರು, ಅವ್ರ ಬದುಕು ಚೆನ್ನಾಗಿ ಕಟ್ಕೊಟ್ರು. ಹಾಗಾಗಿ ಆರ್ಥಿಕವಾಗಿ ವೈಯಕ್ತಿಕವಾಗಿ ಎಲ್ಲರೂ ಸದೃಢರಾಗಿದ್ದು. ಇತ್ತೀಚಿನ ದಿನ ಹೋರಾಟ ಯಾವ ದಿಕ್ಕು ಸಾಗ್ತಾ ಅಂತಲೂ ಹೇಳಿದ್ರು. ಹೌದು, ಹಾಗಾಗಿ ನಮ್ಮೆಲ್ಲರ ಉದ್ದೇಶ ಒಂದೇ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ನಮ್ಮ ಹೆತ್ತ ತಾಯಿ ಹೊತ್ತ ನೆಲ ಎರಡು ಸ್ವರ್ಗ ಸಮನಾದಂಥದ್ದು ಅನ್ನೋದನ್ನ ನಾನು ಯಾವಾಗ್ಲೂ ಹೇಳ್ತಿರ್ತೇನೆ. ಇಂಥ ಸುಂದರವಾದಂಥ ನೆಮ್ಮದಿಯ ಕರ್ನಾಟಕ ಬೇರೆಲ್ಲೂ ನೋಡ್ಲಿಕ್ಕೆ ನೀವು ಸಾಧ್ಯ ಇಲ್ಲ. ಇಂಥ ಕರ್ನಾಟಕಕ್ಕೆ ಯಾವುದೇ ದೇಶದ ವ್ಯಕ್ತಿ ಬರಲಿ, ಯಾವುದೇ ಭಾಷೆಯ ವ್ಯಕ್ತಿ ಬರಲಿ, ಯಾವುದೇ ಧರ್ಮದ ವ್ಯಕ್ತಿ ಬರಲಿ, ನಾವೆಲ್ಲರೂ ಕನ್ನಡಿಗರು, ನಮ್ಮವರೇ ಅನ್ನುವ ಭಾವನೆಯಲ್ಲಿ ನೆಮ್ಮದಿಯಾಗಿರ್ತಕ್ಕಂಥ ದಿನಗಳು ಹಿಂದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಭಾಷೆಗೆ ಹೊಡೆತ ಬೀಳ್ತಾ ಇದೆ, ಅಥವಾ ನಮ್ಮ ಸಂಸ್ಕೃತಿಗೆ ಹೊಡೆತ ಬೀಳ್ತಾ ಇದೆ, ಅಥವಾ ಕನ್ನಡಿಗರ ಬದುಕು ಕ್ಷೀಣಿಸ್ತಾ ಇದೆ. ಯಾಕೆ ಮಾತನ್ನು ಹೇಳಿದೆ ಅಂದ್ರೆ, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಒಂದ್ ಕಡೆ ಧ್ವನಿ ಇದ್ರೆ, ಇವತ್ತು ಕನ್ನಡಿಗರು ನ ಕರ್ನಾಟಕದಲ್ಲಿ ನಮ್ಮ ನಾಮಫಲಕ ಬೇಕು, ಕನ್ನಡಿಗರಿಗೆ ಉದ್ಯೋಗ ಬೇಕು, ಅಥವಾ ಕನ್ನಡಿಗರಿಗೆ ಪರಕೀಯರಿಂದ ದಬ್ಬಾಳಿಕೆ ಆಗ್ತದೆ ಅನ್ನೋಂಥ ಸಂದರ್ಭಗಳನ್ನ ಎದುರಿಸ್ತಾ ಇದೀವಿ ಅಂತಂದ್ರೆ, ನಾವು ಮೈ ಮರೆತು ಕೂರ್ತಾ ಇರೋದ್ರಿಂದ. ಯಾರೇ ಬಂದ್ರು ಅವ್ರು ಬರ್ಲಿ ಬಿಡು, ನಾವು ಬರೋರ್ನ ಪ್ರೀತಿಸೋದ್ರಲ್ಲಿ, ಗೌರವಿಸೋದ್ರಲ್ಲಿ ಅಥವಾ ಬೇರೆ ಭಾಷೆ ಕಲಿಯೋದ್ರಲ್ಲಿ ತಪ್ಪಿಲ್ಲ. ಆದರೆ ನಮ್ಮತನವನ್ನ ಅಕ್ಕಪಕ್ಕದ ರಾಜ್ಯಗಳು ಅವರ ಭಾಷೆ ಅವರ ಸಂಸ್ಕೃತಿಗೆ ಏಕೆ ಆದ್ಯತೆ ಕೊಡ್ತಾರೆ ಅನ್ನೋಂಥದ್ದನ್ನ ಒಂದ್ ಸ್ವಲ್ಪ ನೀವು ಆಳವಾಗಿ ಅಧ್ಯಯನ ಮಾಡಿದಾಗ ನಮ್ಮ ಭಾಷೆ ಇವತ್ತು ಯಾವ ರೀತಿ ಸೊರಗ್ತಾ ಇದೆ ಅಂತಂದ್ರೆ, ನೀವು ನಿಮ್ಮ ಎಲ್ಲೇ ಒಂದು ಅಂಗಡಿಯಿಂದ ಹಿಡಿದು ಮಹಲ್ವರೆಗೂ ಅಥವಾ ಒಂದು ಸಣ್ಣ ಕೈಗಾರಿಕೆಯಿಂದ ಹಿಡಿದು ದೊಡ್ಡ ಉದ್ಯಮಿವರೆಗೂ ಇವತ್ತು ಬೇರೆಯವರು ಬಂದು ನಮ್ಮ ಬದುಕನ್ನ ಕಿತ್ಕೊಂಡು ಇವತ್ತು ನಿಮ್ಮ ಸಣ್ಣ ನಿಮ್ಮ ಮನೆಯ ರಸ್ತೆಯಲ್ಲಿರ್ತಕ್ಕಂಥ ಒಂದು ಅಂಗಡಿಯ ವ್ಯಾಪಾರಿಯಿಂದ ಹಿಡಿದು ಇವತ್ತು ನಿಮ್ಮ ಮನೆಯ ಮೂಲೆ ಮೂಲೆ ಅಂದ್ರೆ ಮನೆಯ ಅಕ್ಕಪಕ್ಕದ ಮೂಲೆ ಮೂಲೆಗಳು ನೋಡಿದ್ರು ಇವತ್ತು ಪರಕೀಯರೇ ಬಂದು ತುಂಬಿಕೊಂಡಿದ್ದಾರೆ. ಒಂದು ಸಣ್ಣ ದಿನಸಿ ಅಂಗಡಿಯಿಂದ ಹಿಡಿದು ಇವತ್ತು ದೊಡ್ಡ ದೊಡ್ಡ ಉದ್ಯಮ ಜ್ಯುವೆಲ್ಲರಿ ಶಾಪ್ವರೆಗೂ ಎಲ್ಲರೂ ಒಂದು ಅಂದ್ರೆ ಪರಕೀಯರು ಇವತ್ತು ಆಕ್ರಮಿಸಿಕೊಂಡು ನಮ್ಮ ಬದುಕನ್ನ, ಅಂದ್ರೆ ನಮ್ಮ ಉದ್ಯಮವನ್ನ, ನಮ್ಮ ವ್ಯಾಪಾರವನ್ನ ಎಲ್ಲವೂ ಕಿತ್ತೊಳ್ತಾ ಇದ್ದಾರೆ. ಕೊನೆಯ ಪಕ್ಷ ಇವತ್ತು ಬಹುಮಹಡಿ ಕಟ್ಟಡ ಅಂದ್ರೆ ಅಪಾರ್ಟ್ಮೆಂಟ್ ಅಂತ ಏನ್ ಹೇಳ್ತೀವಿ, ಅಲ್ಲಿ ಒಬ್ಬ ನಿಮ್ಗೆ ಸೆಕ್ಯೂರಿಟಿ ಗಾರ್ಡ್ ಇಂದ ಹಿಡಿದು ನೀವು ಎಲ್ಲೇ ಹೋದ್ರು ಸಹ ಅಲ್ಲಿ ಪ್ರತಿಯೊಬ್ರು ಸಹ ಹಿಂದಿಮಯ ಆಗ್ತದೆ. ಹಿಂದಿ ಈ ದೇಶದ ರಾಷ್ಟ್ರ ಭಾಷೆ ಅಂತ ಕೆಲವರು ನಮಗೆ ಬಲವಂತವಾಗಿ ತುರುಕುವಂತ ಕೆಲಸ ಮಾಡ್ತಿದ್ದಾರೆ. ನಿಮ್ಮ ಬಳಸುವಂತ, ನಾವು ನೀವು ಬಳಸುವಂತ ನೋಟ್ ಏನಿದೆ, ಆ ನೋಟಲ್ಲಿರ್ತಕ್ಕಂಥ ಎಲ್ಲ ಭಾಷೆಗಳು ರಾಷ್ಟ್ರೀಯ ಭಾಷೆಗಳೇ, ಹಿಂದಿ ಏನು ಅದೇನಲ್ಲ. ಹಾಗಾಗಿ ಹಿಂದಿಗೆ ಹೆಚ್ಚು ಆದ್ಯತೆ ಕೊಡಬೇಕು ಅಂತ ಹೇಳಿ ಕೇಂದ್ರಾಡಳಿತದಲ್ಲಿರ್ತಕ್ಕಂಥ ಆ ಉತ್ತರ ಭಾರತದ ವ್ಯಕ್ತಿಗಳು ಎಲ್ಲವೂ ಸಹ ಇಲ್ಲಿ ನಮ್ಮನ್ನ ಹಿಂದಿ ಹೇರಿಕೆ ಮಾಡಿ ಇವತ್ತು ಹಿಂದಿ ಭಾಷಿಕರೇ ಹೆಚ್ಚಿನ ಜನ ಇವತ್ತು ನಮ್ಮ ಕೆಲಸಗಳನ್ನ ಕಿತ್ಕೊಳ್ತಕ್ಕಂಥದ್ದು, ನಮ್ಮ ಉದ್ಯೋಗಗಳನ್ನ ಕಿತ್ಕೊಳ್ತಕ್ಕಂಥದ್ದು, ಈ ರೀತಿ ಆಗ್ತಾ ಇದೆ. ಹಿಂದಿ ಭಾಷೆ ನಮ್ಮ ಮೇಲೆ ಹೇರಿಕೆ ಮಾಡ್ತಿದ್ದಾರೆ. ಇವತ್ತು ಶಾಲೆಗಳಲ್ಲಿ ಕಡ್ಡಾಯ ಹಿಂದಿ ಕಲಿಬೇಕು ಅಂತ ಹೇಳಿ ಇಂಡೈರೆಕ್ಟ್ ನಮ್ಮ ಮೇಲೆ ತುರುಕ್ತಾ ಇದ್ದಾರೆ. ಕಲಿಯೋದಕ್ಕೆ ವಿರೋಧ ಇಲ್ಲ, ಆದ್ರೆ ನಮ್ಮ ಭಾಷೆಯನ್ನ ಬಿಟ್ಕೊಡ್ಬೇಡಿ, ನಮ್ಮ ಭಾಷೆಯನ್ನ ಪ್ರೀತಿಸಿ. ಹೆಚ್ಚು ಸಾರ್ವಜನಿಕ ಸ್ಥಳಗಳಲ್ಲಿ ಕನ್ನಡ ಮಾತನಾಡಿ. ಯಾವ್ದೋ ಒಂದು ಫೋನ್ ಬಂದ್ರೆ ಕನ್ನಡದಲ್ಲೇ ಮಾತಾಡಿ. ಅವ್ರಿಗೆ ನಿಮ್ಮ ಬ್ಯಾಂಕ್ ಅಕೌಂಟ್ ಅಥವಾ ನಿಮಗೆ ಸರ್ವಿಸ್ ಕೊಡ್ಬೇಕು ಅಂತಂದ್ರೆ ನೀವು ಕನ್ನಡದಲ್ಲಿ ಮಾತನಾಡಿದಾಗ ಅವರು ನಿಮಗೆ ಕನ್ನಡದಲ್ಲಿ ಮಾತನಾಡುವಂತ ವ್ಯಕ್ತಿಗಳನ್ನ ಸಂಪರ್ಕ ಮಾಡ್ತಾರೆ, ಜೋಡಣೆ ಮಾಡ್ತಾರೆ. ಇದೇ ವೇದಿಕೆಯಲ್ಲಿ ಮೂರು ಫೋನ್ ಬಂತು, ಹಿಂದಿಲಿ ಕೇಳಿದ್ರು. ನಾನು ಹೇಳಿದೆ ಕನ್ನಡದಲ್ಲಿ ಮಾತಾಡಿ. ನನಗೆ ಹಿಂದಿ ಬರುತ್ತೆ, ಬಂದ್ರು ಸಹ ಕನ್ನಡದಲ್ಲಿ ಮಾತಾಡಿ ಅಂದ್ರೆ ಇನ್ನೊಬ್ರ ಕೈಲಿ ಮತ್ತೆ ಮಾತನಾಡಿಸಿ ಸಂಪರ್ಕ ಮಾಡಿಸಿದ್ರು. ನಾವು ಕನ್ನಡಿಗರು ಇದ್ದೇವೆ ಅನ್ನುವಂತ ನಮ್ಮ ಅಸ್ತಿತ್ವವನ್ನ ನಾವು ಉಳಿಸ್ಕೊಂಡಾಗ ಮಾತ್ರ ಈ ಕನ್ನಡ ಭಾಷೆಗೆ, ಕನ್ನಡಕ್ಕೆ ಹೆಚ್ಚಿನ ಒಲವು, ಆದ್ಯತೆ ಸಿಗುತ್ತೆ. ಹಾಗಾಗಿ ಕವಿ ದುಂಡಿರಾಜರ ಒಂದು ಹನಿಗವನ್ನ ಹೇಳುವ ಮುಖಾಂತರ ನಾನು ಮಾತನ್ನು ಮುಗಿಸ್ತೀನಿ. ಕನ್ನಡಕ್ಕೆ ಜ್ಞಾನಪೀಠ ಪ್ರಶಸ್ತಿ ಏಳು, ಕನ್ನಡಕ್ಕೆ ಜ್ಞಾನಪೀಠ ಪ್ರಶಸ್ತಿ ಏಳು, ಕನ್ನಡಿಗನೇ ನೀನ್ ಇನ್ಮೇಲಾದ್ರೂ ಮೇಲೆ ಏಳು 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 ಅಂದಾಗ ಎಂಟನೇ ಜ್ಞಾನಪೀಠ ಪ್ರಶಸ್ತಿ ಸಿಕ್ತು. ಹಾಗಾಗಿ ಎಂಟು ಜ್ಞಾನಪೀಠ ಪ್ರಶಸ್ತಿ ಪಡೆದುಕೊಂಡ ಜಗತ್ತಿನ ಶ್ರೇಷ್ಠ ಭಾಷೆ ನನ್ನ ಭಾಷೆ ಕನ್ನಡ. ಹಾಗಾಗಿ ನನ್ನ ಕನ್ನಡ ಅಂತಂದಾಗ ಆ ಒಂದು ಸ್ವಾಭಿಮಾನ, ಅಭಿಮಾನ ಹಾಗೆ ಗರ್ಜಿಸುವಂಥದ್ದು ಕಲಿಬೇಕು. ಕನ್ನಡಿಗರೆಲ್ಲಿದ್ರು ಸಹ ಶಾಂತಿ ಪ್ರಿಯರು. ಕನ್ನಡಿಗರೆಲ್ಲಿದ್ರು ಸಹ ಇವತ್ತು ಕರ್ನಾಟಕದಿಂದ ಪ್ರಾರಂಭವಾಗಿ ವಿದೇಶದವರೆಗೂ ನಮ್ಮ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿದಂಥದ್ದು ನಮ್ಮ ಕನ್ನಡದ ಹೆಮ್ಮೆಯ ರಾಜ ಇಮ್ಮಡಿ ಪುಲಕೇಶಿ. ಹಾಗಾಗಿ ಆ ಅಷ್ಟು ದೊಡ್ಡ ಇತಿಹಾಸ ಇರ್ತಕ್ಕಂಥದ್ದು, ದೇಶ ವಿದೇಶಗಳನ್ನ ವಿಶ್ವವನ್ನೇ ಆಳುವಂತಹ ಸಾಮರ್ಥ್ಯ ಇದ್ದಂಥವ್ರು, ಇಡೀ ಜಗತ್ತಿಗೆ ಜ್ಞಾನವನ್ನು ಉಣಬಡಿಸಿರ್ತಕ್ಕಂಥವ್ರು ಕನ್ನಡಿಗರು. ಹಾಗಾಗಿ ನನ್ನ ಭಾಷೆಯ ಕನ್ನಡವನ್ನ ವಿಶ್ವದೆಲ್ಲೆಡೆ ಪಸರಿಸುವಂತಹ ಕೆಲಸ ನಿಮ್ಮಿಂದ ಆಗ್ಲಿ. ಜಯ ಕರ್ನಾಟಕ ಸಂಘಟನೆ ಕೃಷ್ಣ ಅವರೊಟ್ಟಿಗೆ ಇರುತ್ತೆ. ಇಂಥ ಕಾರ್ಯಕ್ರಮ ನಿರಂತರ ಮಾಡಿ ಅನ್ನುವ ಶುಭ ಹಾರೈಕೆಯೊಂದಿಗೆ ನಾನು ಮಾತನ್ನು ಮುಗಿಸ್ತೀನಿ. ನಾನು ಸಹ.